ನಮಸ್ಕಾರ ಎಲ್ರಿಗೂ, ಮತ್ತೊಂದು ಅನಾಹುತ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತೇನೈತೆ ನೋಡ್ರಿ, ಒಂದು ಎಗ್ ಕರಿ ಮಾಡತ್ತೀನಿ. ಯಾರ್ಯಾರೆಲ್ಲ ಬ್ಯಾಚುಲರ್ಸ್ ಇರ್ತಾರೆ ನೋಡ್ರಿ, ಅವರು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋವಂತಹ ಅಥವಾ ರೂಮಲ್ಲಿ ಮಾಡ್ಕೊಳ್ಳುವಂತಹ ಒಂದು ಡಿಶ್. ಸೊ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ ಇದಕ್ಕೆ, ತುಂಬ ಈಸಿಯಾಗಿ ಮಾಡುವಂತಹ ಎಗ್ ಕರಿ. ಸೊ ಕೊನೆವರೆಗೂ ನೋಡ್ರಿ, ತುಂಬ ಮಸ್ತಾಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತು ಮಾಡ್ಕೊ ಕುಂತಿದ್ದೆ ನಾನು ಎಗ್ ಕರಿ. ಸೊ ಮಾಡಿ ತೋರಿಸಿದ್ರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡತ್ತೀನಿ. ಸೊ ನಿಮ್ಗೆ ಹೇಗೆ ಅನಿಸ್ತಂತ ವಿಡಿಯೋ ಫುಲ್ ನೋಡಿ ಆಮೇಲೆ ಹೇಳ್ರಿ. ಓಕೆ, ಸೊ ಬರ್ರಿ ಇವಾಗ ಮಾಡೋಣಂತ ಎಗ್ ಕರಿ ಸಖತ್ತಾಗಿರುತ್ತೆ.
ಲೆಸನ್ ನಂಬರ್ ಒನ್, ಒಲೆ ಹತ್ತಿಸಬೇಕು, ಪ್ಯಾನ್ ಇಡಬೇಕು. ಇವಾಗ ಸ್ಟಾರ್ಟ್ ಆಗುತ್ತೆ ಒಂದೊಂದು, ಅದನ್ನು ಹೇಳ್ತಾ ಹೋಗ್ತೀನಿ, ಹಾಕ್ತಾ ಹೋಗ್ತೀನಿ, ಅದೇ ರೀತಿ ಮಾಡ್ತಾ ಹೋಗಿ ಸಖತ್ತಾಗಿ ಬರುತ್ತೆ ಅಡುಗೆ. ಫಸ್ಟಿಗೆ ಒಂಚೂರು ಎಣ್ಣೆ ಹಾಕೊಳ್ಳೋಣಂತ. ಸೊ ಜಾಸ್ತಿ ಹಾಕೊಳ್ಳೋದು ಬೇಡ, ಸ್ವಲ್ಪ ಹಾಕೊಳ್ಳೋಣ. ಸೊ ಎಣ್ಣೆ ಕಾಯ್ದ ತಕ್ಷಣ ಜೀರಿಗೆ ಸಾಸಿವೆನ ಹಾಕೊಂಬಿಡ್ಬೇಕು. ಆಮೇಲೆ ಒಂದು ಎರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕೊಂಬಿಡ್ಬೇಕು. ಸೊ ಇವಾಗ ಇದನ್ನು ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಥರ ಹುರ್ಕೋಬೇಕು. ಸ್ವಲ್ಪ ಲೈಟಾಗಿ ಉಪ್ಪು ಹಾಕೋಣ, ಒಂದು ಸ್ವಲ್ಪ ಜಲ್ದಿ ಬೈತೈತಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತಪ್ಪ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಡ್ರಿ, ಚೆನ್ನಾಗಿರುತ್ತೆ. ಸೊ ಅದು ಕೂಡ ಈ ಎಣ್ಣೆ ಒಳಗೆ ಫ್ರೈ ಆಗಿಬಿಡಲಿ, ಅದು ಪಾಡಿಗೆ ಅದು ಆಗ್ತಿರಲಿ. ಈ ಕಡೆ ಸೈಡಿಗೆ ಒಂದು ಜಾರ್ನ್ಯಾಗ ಒಂದು ಟೊಮೆಟೊ, ಸ್ವಲ್ಪ ಪುಟಾಣಿ ಹಾಕ್ಕೊಂಡಿನಿ. ಆ್ಯಕ್ಚುಲಿ ಗೋಡಂಬಿ ಇದ್ರೆ ಗೋಡಂಬಿ ಹಾಕ್ಕೊಡ್ರಿ, ಗೋಡಂಬಿ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಗೋಡಂಬಿ ಇದ್ದಿಲ್ಲ ನಮ್ಮ ಮನ್ಯಾಗ, ಅದಕ್ಕೆ ಸ್ವಲ್ಪ ಪುಟಾಣಿ ಹಾಕ್ಕೊಂಡಿನಿ. ಇದನ್ನು ನುಣ್ಣಾಗಿ ಪೇಸ್ಟ್ ಮಾಡ್ಕೋಬೇಕು ಇವಾಗ. ಸೊ ಬರ್ರಿ ಪೇಸ್ಟ್ ಮಾಡೋಣ. ಸೊ ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡೆ. ಸೊ ನೋಡ್ತಿರ್ಬೋದು ಇವಾಗ ಇದೆಲ್ಲ ಹಸಿ ವಾಸನೆ ಹೋತು ಇವಾಗ ಈರುಳ್ಳಿದು. ಸೊ ಕಲರ್ ನೋಡ್ಬೋದು ಚೇಂಜ್ ಆಗೈತಿ. ಆ್ಯಂಡ್ ಇವಾಗ ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣಂತ. ಇದಕ್ಕೊಂಚೂರು ಅರಿಶಿನ,
ಸ್ವಲ್ಪ ಗರಂ ಮಸಾಲ ಹಾಕೋಕೊಂತೀನಿ.
ಸೊ ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಸಿದ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿನಿ, ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಜಾಸ್ತಿ ಹಾಕೋಬೇಡ್ರಿ, ಆಮೇಲೆ ಟೇಸ್ಟ್ ಮಾಡಿ ಬೇಕಾದ್ರೆ ಹಾಕೋರಿ. ಒಮ್ಮೆ ಜಾಸ್ತಿ ಹಾಕಿದ್ರೆ ಕಡಿಮೆ ಮಾಡೋಕೆ ಬರೋದಿಲ್ಲ. ಸೊ ಸ್ವಲ್ಪ ಹಾಕಿರಿ, ಆಮೇಲೆ ಬೇಕಾದ್ರೆ ಟೇಸ್ಟ್ ಮಾಡಿ ಎಷ್ಟು ಬೇಕಷ್ಟು ಹಾಕೋಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಸೊ ಇದು ಮಿಕ್ಸ್ ಮಾಡಿ ಇದು ರುಬ್ಬಿಟ್ಟಂತಹ ಇದೇ ನೋಡ್ರಿ ಪೇಸ್ಟ್, ಈ ಪೇಸ್ಟ್ನ ಇದಕ್ಕೆ ಹಾಕ್ಬಿಡೋಣಂತ. ಎಷ್ಟು ಬೇಕಷ್ಟು ನೀರು ಹಾಕೋರಿ, ಅಂದ್ರೆ ಎಷ್ಟು ತಿಕ್ಕು ಬೇಕು, ಭಾಳ ನೀರು ಬೇಕು ಅಥವಾ ಭಾಳ ಗಟ್ಟಿ ಬೇಕು ನೋಡ್ಕೊಂಡು ಅಷ್ಟು ನೀರು ಹಾಕಿ ಮೀಡಿಯಮ್ ಫ್ಲೇಮ್ದಾಗ ಸ್ವಲ್ಪ ಇದು ಕುದಿಬೇಕು. ಸೊ ಕುದಿಲಿದೆ.
ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಅಂದ್ರೆ ಉಪ್ಪು ಖಾರ ಅಥವಾ ಜಾಸ್ತಿ ಖಾರ ಆಗಿತ್ತಪ್ಪ ಅಂದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸ್ವಲ್ಪ ಸಕ್ಕರೆ ಹಾಕ್ರಿ. ಹಾಗೆ ಸ್ವಲ್ಪ ಕಸೂರಿ ಮೆಂತಿ ಮೇಲೆ ಹಾಕಿ ಸೊ ಇವಾಗ main ingredient egg. So round ರೌಂಡಾಗಿ ಕಟ್ ಮಾಡ್ಕೊಂಡಿನಿ. ಸೊ ಇದನ್ನು ಒಂದು ನಾಲ್ಕು ಎಗ್ ಇದರೊಳಗಡೆ ಹಾಕಿಬಿಟ್ರಿ. ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿರಿ. ಸೊ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮ್ಯಾಗ ಉದುರಿಸಿ ತಿಂದುಬಿಟ್ರೆ ಆಹಾ ಸಾಕಾತಾಗಿರುತ್ತೆ. ಓಕೆ, ಇವಾಗ ಫೈನಲ್ ಟಚ್ ಸ್ವಲ್ಪ ಕೊತ್ತಂಬರಿನ ಈ ಥರ ಹಾಕಿಬಿಟ್ರೆ ಸಖತ್ತಾಗಿರುತ್ತೆ. ಇವಾಗ ಇದನ್ನು ಆರಾಮಾಗಿ ಚಪಾತಿಗರ ಜೊತೆಗಾರ ಅಥವಾ ರೊಟ್ಟಿ ಜೊತೆ ಅಥವಾ ಅನ್ನದ ಜೊತೆ ಇದರ ಹಚ್ಕೊಂಡು ತಿಂದರೂ ಮಸ್ತ್ ಇರುತ್ತೆ. ಸೊ ನೀವು ಮನ್ಯಾಗ ಮಾಡ್ಕೋರಿ, ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ, ತಿಳಿಸ್ರಿ. ಸೊ ಬರ್ರಿ ಇವಾಗ ಇದನ್ನು ಫಸ್ಟ್ ಟೇಸ್ಟ್ ಮಾಡೋಣಂತ.
ಓಕೆ, ಜಸ್ಟ್ ಇವಾಗ ಎಗ್ ಕರಿ ತಿನ್ಕೊಂಬಂದೆ, ಸಖತ್ತಾಗಿತ್ತು. ಸ್ವಲ್ಪ ಸ್ಪೈಸಿ ಇತ್ತು, ನನಗೆ ಸ್ಪೈಸಿ ಇಷ್ಟ. ಸೊ ನೀವು ನೋಡ್ಕೊಂಡು ಖಾರ ಹಾಕೊಡ್ರಿ. ಆ್ಯಂಡ್ ಉಪ್ಪು ಏನೈತೆ ನೋಡ್ರಿ, ಅದು ಕರೆಕ್ಟಾಗಿ ಹಾಕೊಡ್ರಿ, ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ಜಾಸ್ತಿ ಹಾಕೊಂಡ್ಬಿಟ್ರೆ ಉಪ್ಪು ಕಮ್ಮಿ ಮಾಡೋಕೆ ಬರೋದಿಲ್ಲ. ಓಕೆ, ಸೊ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಂಡಿದ್ದೀನಿ ಯಾವ ರೀತಿ ಎಗ್ ಕರಿ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಈ ಥರ ಸಿಂಪಲ್ಲಾಗಿ ನೀವು ಮನೆಯೊಳಗೆ ಮಾಡ್ಕೋರಿ, ಸಖತ್ತಾಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಇಷ್ಟ ಆದ ವಿಡಿಯೋನ ಲೈಕ್ ಮಾಡಿರಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದೇ ರೀತಿ ಅನಾಹುತ ಅನಾಹುತ ವಿಡಿಯೋದೊಂದಿಗೆ ನಿಮ್ಗೆ ಮತ್ತೆ ಬಿಟ್ಟಾಕಿನಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.